ಕಾಲರ್ ರೆಡಿ ಇದ್ದಾರೆ, ಮಾತಾಡೋಣ. ರೇಖಾ ಅವರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ರೇಖಾ ಅವರೇ.
ಹಾಂ, ನಮಸ್ತೆ ಮ್ಯಾಮ್.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಅಣ್ಣನ ಬಗ್ಗೆನೇ ಕೇಳಬೇಕಾಗಿತ್ತು.
ಅವರ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿಮಾ.
ಅವ್ರ ಹೆಸರು ವೇಣುಗೋಪಾಲ್ ಅಂತ.
ಹಾಂ,
19/5/1996.
1996.
ಹ್ಞೂ.
ಸಮಯ? 3 ಮಧ್ಯಾಹ್ನನಾ?
3:35 ಮಧ್ಯಾಹ್ನ. ಹ್ಞೂ.
ಏನು ಪ್ರಶ್ನೆ ಇತ್ತು?
ಅವ್ರ ಕೆಲ್ಸದ ಬಗ್ಗೆ ಕೇಳಬೇಕಾಗಿತ್ತು, ಕೆಲಸ
ಸರಿ, ಶಾಸ್ತ್ರಿಗಳ ಜೊತೆ ಮಾತಾಡಿಮಾ.
ರೇಖಾ ಅವರೇ ನಮಸ್ಕಾರ.
ಹ್ಞೂ.
ನಮಸ್ಕಾರ ನಮಸ್ಕಾರ.
ನಮಸ್ತೆ.
ಕೆಲಸದ ಬಗ್ಗೆ ಅಲ್ವಾ ತಮ್ಮ ಪ್ರಶ್ನೆ?
ಹಾಂ, ಹೌದು.
ನೋಡಿ, ಕರ್ಮಾಧಿಪತಿ ಇವರ ಜಾತಕದಲ್ಲಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಕರ್ಮ ಯಾವ ಭಾವಾಧಿಪತಿ ಬಗ್ಗೆ ಯೋಚನೆ ಮಾಡ್ತೀವೋ ಆ ಭಾವಾಧಿಪತಿ ದುಸ್ಥಾನದಲ್ಲಿದ್ದರೆ ಅದು ಸ್ವಲ್ಪ ತೊಂದರೆಯನ್ನು ಉಂಟು ಮಾಡುತ್ತೆ ಅಂತ. ಆದರೆ ಅದೃಷ್ಟವಶಾತ್ ಭಾಗ್ಯಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಅಲ್ಲಿದ್ದಾನೆ, ಹೀಗಾಗಿ ಸಹಾಯ ಆಗುತ್ತೆ, ಆತಂಕ ಮಾಡ್ಕೊಳ್ಳೋದು ಬೇಡ. ಪ್ರಸ್ತುತ ಇವರಿಗೆ ನಡೀತಾ ಇರತಕ್ಕಂಥದ್ದು ಗುರುದಶೆಯಲ್ಲಿ ಈಗ ಬುಧನ ಟೈಮ್ ಆಗಿದೆ ನೋಡಿ. 2026 ಮೇವರೆಗೆ, ಅಂದರೆ ಎಕ್ಸಾಕ್ಟ್ ಒಂದು ವರ್ಷ ಇವರು ಸ್ವಲ್ಪ ಕಿರಿಕಿರಿ ಇದೆ. ಹೀಗಾಗಿ ಹತ್ತಿರದಲ್ಲಿ ಯಾವುದಾದ್ರು ನರಸಿಂಹ ಸನ್ನಿಧಾನ ಇದ್ದರೆ ನರಸಿಂಹಸ್ವಾಮಿಗೆ ಪ್ರತಿ ಬುಧವಾರ ಬುಧವಾರ ಸ್ವಲ್ಪ ಹೆಸರು ಕಾಳು, ಸ್ವಲ್ಪ ಹೂ ಇದನ್ನು ಸಮರ್ಪಣೆ ಮಾಡಿ ಬರೋಕ್ಕೆ ಹೇಳಿ. ಪ್ರತಿ ಬುಧವಾರ ನರಸಿಂಹಸ್ವಾಮಿಗೆ ಹೆಸರು ಕಾಳು ಮತ್ತು ಹೂವನ್ನು, ಒಂದು ಯಾವುದೋ ಸಂಪಿಗೆ ಹೂ ಇದು, ಅದು ತುಂಬ ಸಹಾಯವಾಗುತ್ತೆ. ಪ್ರತಿ ಒಂದು ವರ್ಷ ಮಾಡಬೇಕು. ಅಲ್ಲಿವರೆಗೂ ಸ್ವಲ್ಪ ಕಿರಿಕಿರಿ, ತೊಡಕು, ಯಶಸ್ಸಿಲ್ಲದೆ ಇರೋದು ಈ ಥರದ್ದೇ ಇದೆ. ಅದರ ನಿವಾರಣೆಗೆ ಇದು ತುಂಬ ಸಹಾಯವಾಗುತ್ತೆ. ಮಾಡಿ ನೋಡಲಿ, ನಾಳೆ ಬುಧವಾರದಿಂದ ಪ್ರಾರಂಭ ಮಾಡ್ಬೋದು. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಗಿರಿಜಾ ಅವರು ತುಮಕೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಗಿರಿಜಾ ಅವರೇ.
ವಾಲ್ಯೂಮ್ ಕುಕ್ಕ.
ನಮಸ್ತೆ.
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮಗಳ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಯಾರ ಬಗ್ಗೆ? ನಿಮ್ಮ ಬಗ್ಗೆನೇನಾ?
ಮಗಳ ಬಗ್ಗೆ ಕೇಳಬೇಕಿತ್ತು.
ಅವರ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
12-11-2000.
12-11-2000. ಸಮಯ?
2000. ಸಮಯ ಬೆಳಗ್ಗೆ 9:05.
9:05. ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಹಾಂ,
ನಮಸ್ಕಾರ ಗಿರಿಜಾ ಅವರೇ.
ನಮಸ್ಕಾರ ಮೇಡಮ್. ಸರ್,
ನಮಸ್ಕಾರ ನಮಸ್ಕಾರ. ಏನು ವಿಚಾರವಾಗಿ?
ಕೆಲಸದ ಬಗ್ಗೆ ಕೇಳ್ಬೇಕು ಸರ್. ನೀವು ಫೋನ್ ಮಾಡಿದ್ವಿ ಈಗ ಒಂದು 2 ತಿಂಗಳ ಮುಂಚೆ.
ಹಾಂ, ಆಗಲಿ. ನೋಡಿ, ವೃತ್ತಿಯ ಅಧಿಪತಿ ಹೇಳಿ.
8 ವಾರ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಹೇಳಿದ್ರಿ, ಅಷ್ಟರೊಳಗೆ ಕೆಲಸ ಆಗುತ್ತೆ ಅಂತ ಹೋಗಿದ್ಲು,
8 ವಾರ ಮುಗಿಸಿದ್ರಾ?
ಮುಗಿಸಿದ್ರು ಮೇಡಮ್.
ಮುಗಿಸಿದರಾ? ಖಂಡಿತ ಕೆಲಸ ಆಗುತ್ತೆ, ಯೋಚನೆ ಮಾಡೋದು ಬೇಡ. ಈಗ ಕರ್ಮಾಧಿಪತಿ ತುಂಬ ಚೆನ್ನಾಗಿದ್ದಾನೆ, ಈಗ ಸ್ವಕ್ಷೇತ್ರದಲ್ಲಿ ಬೇರೆ ಇದ್ದಾನೆ ಅವನು. ಹೀಗಾಗಿ ಖಂಡಿತ ಅವರಿಗೆ ಕೆಲಸ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ ನಿಮಗೆ. ಈಗ ಗುರುಭುಕ್ತಿ ನಡೀತಾ ಇದೆ ಅವರಿಗೆ, ರಾಹುದಶೆಯಲ್ಲಿ ಗುರುಭುಕ್ತಿ ನಡೀತಾ ಇದೆ, ಅನುಕೂಲ ಆಗುತ್ತೆ. ಗುರು ಕೂಡ ಈಗ ಮಿಥುನ ರಾಶಿಯಲ್ಲಿ ಸಂಚರಿಸ್ತಾ ಇರತಕ್ಕಂಥದ್ದು. ಈಗ ಕಾಲ ಸ್ವಲ್ಪ ತಾಳ್ಮೆಯಿಂದ ಇದ್ಬಿಟ್ರೆ ಆಯಿತು, ಫಲ ಖಂಡಿತ ಬರುತ್ತೆ. ಯೋಚನೆ ಮಾಡಿ ಪ್ರಯತ್ನ ಮಾಡ್ತಾ ಇರಲಿ ಅಷ್ಟೇ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಸುಜಾತ ಅವರು ಮೈಸೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಸುಜಾತ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮೇಡಮ್, ನನ್ನ ಬಗ್ಗೆನೇ ಕೇಳಬೇಕಿತ್ತು.
ನಿಮ್ಮ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಮೇಡಮ್, 20ನೇ ತಾರೀಕು 2ನೇ ತಿಂಗಳು
22
1969.
69. ಸಮಯ
ಸಮಯ ಸಂಜೆ 6:30 ಮೇಡಮ್.
6:30.
ಹ್ಞೂ ಮೇಡಮ್.
ಸರಿ, ಏನು ಪ್ರಶ್ನೆ ಇತ್ತು?
ಮೇಡಮ್, ನನಗೆ ಇದು ಸ್ವಲ್ಪ ಕೇಳಬೇಕಿತ್ತು ಭವಿಷ್ಯದ ಬಗ್ಗೆ.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಸುಜಾತ ಅವರೇ ನಮಸ್ಕಾರ.
ಹಲೋ, ನಮಸ್ತೆ ಗುರುಗಳೇ.
ನಮಸ್ಕಾರ ನಮಸ್ಕಾರ.
ಕಳೆದ ವಾರನೂ ಕನೆಕ್ಟ್ ಆಗಿತ್ತು, ಧನ್ಯವಾದಗಳು.
ಅದೇ ಅದೇ ಮಾತಾಡಿ, ನೆನಪಾಯ್ತು. ಹೇಳಿ.
ಗುರುಗಳೇ, ಇದು ರಾಹು ದಶೆ ಶುರುವಾಗಿರೋದು 1/1ರಲ್ಲಿ 24ನೇ ಇಸ್ವಿ ಅಂತ ಹೇಳ್ತಾರೆ, 1/22ರಲ್ಲಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದು ಏನು ಅಂತ ಗೊತ್ತಾಗ್ಲೇ ಇಲ್ಲ ಗುರುಗಳೇ.
22 ಡಿಸೆಂಬರಲ್ಲಿ ಶುರುವಾಗಿದೆ.
ಹಾಂ
ಈಗ ಆಗಸ್ಟಿಗೆ ಮುಗಿದು ಹೋಗುತ್ತದು. ಆಗಸ್ಟಿಗೆ ಮುಗಿದು ಹೋಗಿ ಗುರು ಪ್ರಾರಂಭವಾಗುತ್ತೆ.
ಹಾಂ.
ಗುರು ನಿಮಗೆ ಧನಸ್ಥಾನದಲ್ಲಿ ಒಳ್ಳೆಯ ಸ್ಥಾನದಲ್ಲಿದ್ದಾನೆ. ಹೀಗಾಗಿ ಆತಂಕ ಬೇಡ. ಆಗಸ್ಟ್ ವೇಳೆಗೆ ನಿಮಗೆ ಈ ಒಂದು ಆ ಅಷ್ಟಮ ರಾಹು ಇದೆಯಲ್ಲ, ಅದು ರಂಧ್ರ ರಾಹು ಅಂತ ಎಲ್ಲ ಸ್ವಲ್ಪ ವ್ಯಥೆ, ನೋವು, ಕಷ್ಟ ಈ ಥರದ್ದನ್ನು ಉಂಟು ಮಾಡುತ್ತೆ. ಅದು ಇನ್ನೇನು ಹೆಚ್ಚು ಕಾಲ ಇಲ್ಲ, ಆಗಸ್ಟಿಗೆ ಮುಗಿದು ಹೋಗ್ತಾ ಇದೆಯಲ್ಲ. ಹೀಗಾಗಿ ಮುಗಿದು ಹೋಗುವಾಗ ಒಂದು ದೊಡ್ಡ ರಸ್ತೆ ಸಿಗ್ತಾ ಇದೆ ಅನ್ನೋ ಒಂದು ಆ ಬೆಳಕೆ, ಆ ಒಂದು ಧೈರ್ಯ ತಂದು ಕೊಟ್ಬಿಡುತ್ತೆ. ಹೀಗಾಗಿ ಅದು ಚೆನ್ನಾಗಿದೆ, ಆತಂಕ ಬೇಡ. ನೀವು ಈ ರಾಹು ಕಾರಣದಿಂದಾಗಿ ನಾಗಸನ್ನಿಧಾನ, ನಾಗಪ್ರಾರ್ಥನೆ, ನಾಗಸನ್ನಿಧಾನ ದರ್ಶನ ಇವುಗಳಿಂದ ಮನಸ್ಸಿಗೆ ಒಂದು ಬಲ ಬರುತ್ತೆ. ಯೋಚನೆ ಮಾಡಬೇಡಿ, ಅದನ್ನು ಮಾಡಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಕೀರ್ತನ್ ಅವರು ಮಡಿಕೇರಿಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಕೀರ್ತನ್ ಅವರೇ.
ನಮಸ್ತೆ.
ನಮಸ್ತೆ.
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
22-3-1983. 83.
22-3-1983. ಸಮಯ?
10:11 ಬೆಳಿಗ್ಗೆ.
ಬೆಳಗ್ಗೆ. ಏನು ಪ್ರಶ್ನೆ ಇತ್ತು?
ಮುಂಚೆ ಮುಂದಿನ ಜೀವನ ಹೇಗಿದೆ ಅಂತ ಹೇಳಿ, ಭವಿಷ್ಯ ಹೇಗಿದೆ.
ಸರಿ, ಶಾಸ್ತ್ರಿಗಳ ಜೊತೆ ಮಾತಾಡಿ.
ಕೀರ್ತನವರೇ ನಮಸ್ಕಾರ.
ನಮಸ್ತೆ ಗುರುಜಿ, ಬಹಳ ಚೆನ್ನಾಗಿ ಬರ್ತಾ ಇದೆ ಪ್ರೋಗ್ರಾಮ್ ನಿಮ್ಮದು.
ನಮಸ್ಕಾರ ನಮಸ್ಕಾರ. ಆಯಿತು, ಸಂತೋಷ. ಮುಂದೆ ಹೇಗಿದೆ ತಮಗೆ ದಾರಿ ಅಂತಲ್ವಾ?
ಹೌದು ಹೌದು ಗುರುಜಿ, ಹೌದು.
ನೋಡಿ, ಕರ್ಮಾಧಿಪತಿ ಶನೈಶ್ಚರ ನಿಮಗೆ ತುಂಬ ಚೆನ್ನಾಗಿದ್ದಾನೆ, ಉತ್ಕೃಷ್ಟವಾದ ಉಚ್ಚ ಸ್ಥಾನದಲ್ಲಿದ್ದಾನೆ. ಅವನದೇ ಸಮಯ ನಡೀತಾ ಇದೆ. ಶನೈಶ್ಚರನ ದಶೆಯಲ್ಲಿ ಈಗ ತಮಗೆ ನಡೀತಾ ಇರೋದು ರವಿ ಭುಕ್ತಿ. ಸ್ವಲ್ಪ ಈ ನೋಡಿ, ದಶಾನಾಥ ತುಂಬ ಚೆನ್ನಾಗಿದ್ದಾನೆ, ರವಿ ಶನೈಶ್ಚರನ ಶತ್ರು. ಈ ಕಾರಣದಿಂದಾಗಿ ರವಿ ಕೂಡ ನಿಮಗೆ ಲಾಭದಲ್ಲೇ ಇರ್ತಕ್ಕಂಥದ್ದು. ಈಶ್ವರನ ಆರಾಧನೆ ಮಾಡಿ, ಹತ್ತಿರದಲ್ಲಿ ಈಶ್ವರ ಸನ್ನಿಧಾನ ಇದ್ದರೆ ಪ್ರತಿ ಭಾನುವಾರ ಈಶ್ವರ ಸನ್ನಿಧಾನಕ್ಕೆ ಹೋಗಿ ಒಂದು ಬಿಲ್ವಾರ್ಚನೆ ಮಾಡಿಸಿ, ಅದು ಹೆಚ್ಚಿನ ಶುಭ ಫಲ ತಂದುಕೊಡುತ್ತೆ. ಶಿವ ಅಂದ್ರೇ ಮಂಗಳ ಅಂತ. ಅವನ ಆರಾಧನೆಯಿಂದ ನಮಗೆ ಮಂಗಳವೇ ವರವಾಗಿ ಬರುತ್ತೆ. ಇಷ್ಟೇ. ಚೆನ್ನಾಗಿದೆ ನಿಮ್ಮ ಜಾತಕ, ಚೆನ್ನಾಗಿದೆ, ಮುಂದೆ ಚೆನ್ನಾಗೂ ಇರ್ತೀರ, ಆತಂಕ ಬೇಡ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ಇದು Asianet news network ಪ್ರಸ್ತುತಿ.